ಏನಿದೆ ಇದು ಮೂರ್ಖತನದ ಪರಮಾವಧಿ. ಆ ಪತ್ರಕ್ಕೆ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ರಿಪ್ಲೈ ಇನ್ನೂ ಮೂರ್ಖತನ. ಮೈಸೂರಿನಲ್ಲಿ ಬಿಜೆಪಿ ಶಾಸಕ ಶ್ರೀವತ್ಸ ವಾಗ್ದಾಳಿ ನಡೆಸಿದ್ದಾರೆ. priyank kharge RSS ಶಾಖೆಯಲ್ಲಿ 1 ಗಂಟೆ ಕುಳಿತುಕೊಳ್ಳಿ, ಆಗ ಸಂಘದ ಚಟುವಟಿಕೆ ಏನು ಅನ್ನೋದು ಗೊತ್ತಾಗುತ್ತೆ. RSS ಅಂದ್ರೆ ಪ್ರಿಯಾಂಕ್ ಖರ್ಗೆಗೆ ಯಾಕಷ್ಟು ಅಲರ್ಜಿ? ಯಾರ ಕೈಯಲ್ಲೂ ಸಂಘದ ಚಟುವಟಿಕೆ ನಿಲ್ಸೋದಕ್ಕೆ ಸಾಧ್ಯ ಇಲ್ಲ. ನಾವು ಅಧಿಕಾರಕ್ಕೆ ಬಂದಾಗ ನಿಮ್ ಅಪ್ಪನಂಗೆ ಮಾಡ್ತೀವಿ. ಮೈಸೂರಿನಲ್ಲಿ ಬಿಜೆಪಿ ಶಾಸಕ ಶ್ರೀವತ್ಸ priyank kharge ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ತನದ ಪರಮಾವಧಿ ಅಂದ್ರೆ ಆ ಪತ್ರನೇ. ಆ ಪತ್ರಕ್ಕೆ ಅದನ್ನೇನೋ ಸೀರಿಯಸ್ ಆಗಿ ತೆಗೆದುಕೊಂಡು ಕ್ರಮ ವಹಿಸ್ಬೇಕು ಅಂತ ಮುಖ್ಯಮಂತ್ರಿಗಳು ಬರೆದಿರೋದು ಇನ್ನೊಂದು ಮೂರ್ಖತನದ ಪರಮಾವಧಿ ಅಂತ ಹೇಳಕ್ ಬಯಸ್ತೇನೆ. ಅಲ್ರೇ, ಪತ್ರದಲ್ಲಿ ಸಾಂಘಿಕ್ ಅಂತ ಬರೀತೀರಾ, ಮಿಲನ್ ಅಂತ ಬರೀತೀರಾ, ಶಾಖೆ ಅಂತ ಬರೀತೀರಾ. ಒಂದ್ ಗಂಟೆ ಕಾಲ ಬಂದು ಶಾಖೆಗೆ ಬಂದು ಕೂತ್ಕೊಳ್ರಿ ಅಂತ ಹೇಳ್ತಾ ಇದೀವಲ್ಲ, ನಾವೇನ್ ಕದ್ದು ಮುಚ್ಚಿ ನಾಲ್ಕು ಗೋಡೆ ಒಳಗೆ ಶಾಖೆ ನಡೆಸ್ತಾ ಇದೀವಾ? ಓಪನ್ ಫೀಲ್ಡ್ ಅಲ್ಲಿ ಮಾಡ್ತಾ ಇದೀವಿ. ಏನ್ ಮಾಡ್ತಾ ಇದೀವಿ ಅಂತ ನಮ್ ಜೊತೆ ಬನ್ನಿ, ಒಂದ್ ಗಂಟೆ ಕಾಲ ಕೂತ್ಕೊಳ್ಳಿ, ಒಂದ್ 4 ದಿವಸ ನಮ್ ಜೊತೆ ಅಭ್ಯಾಸ ಮಾಡಿ, ಆಮೇಲೆ ನಾವ್ ಏನ್ ಮಾಡ್ತಾ ಇದೀವಿ ಅಂತ ಗೊತ್ತಾಗುತ್ತೆ. ದೊಣ್ಣೆ ಹಿಡ್ಕೊಂಡ್ಬಿಡ್ತಾರೆ, ಅದು ಯುವಕರ ಮೇಲೆ ಪರಿಣಾಮ ಬೀರುತ್ತಂತೆ. ಕೇರಳದಲ್ಲಿ ಖಡ್ಗ ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ಅವರ ಕಲೆ ಪ್ರದರ್ಶನ ಮಾಡ್ತಾರೆ. ಹಂಗಾರೆ ಅಲ್ಲೂ ವಯನಾಡಿಗೆ ಹೇಳ್ಬಿಡ್ತೀರಾ ನೀವು, ನಿಲ್ಲಿಸ್ಬಿಡಿ ನಮ್ ಕೇರಳದಲ್ಲಿ ಎಲ್ಲಾನು ಬಿಟ್ಬಿಡಿ ಅಂತ. ಅಲ್ರಿ, ದೊಣ್ಣೆ ಹಿಡ್ಕೊಂಡು ನಿಯುದ್ಧ ಕರಾಟೆ ಕಲಿಯೋದು ಹೆಂಗೆ, ನಮ್ಮ ಆತ್ಮರಕ್ಷಣೆಯನ್ನ ಹೇಗ್ ಮಾಡ್ಕೋಬೇಕು, ಸಮಾಜ ಹೇಗ್ ಸ್ವಾಸ್ಥ್ಯ ಇರಬೇಕು ಅಂತ ಮಾಡುವಂತ ಹೇಳ್ಕೊಡುವಂತ ಕಲೆನ ಈ ರೀತಿ ಎದುರ್ಕೊಂಡು ಅದು 100 ವರ್ಷ ಸಂಘಕ್ಕೆ ತುಂಬಿದ ಮೇಲೆ ಇವತ್ತು ನಿಮಗ್ ಜ್ಞಾನೋದಯ ಆಗಿದೆಯಲ್ಲ priyank kharge ಅವರೇ, ಏನ್ ಹೇಳ್ಬೇಕ್ರಿ ನಿಮಗೆ? ಶಾಖೆ ಅಂತಂದ್ರೆ RSS ಅಂದ್ರೆ ನಿಮಗೆ ಯಾಕ್ರಿ ಅಲರ್ಜಿ? ಎಲ್ಲಾದ್ರೂ ಒಂದೇ ಒಂದು ಕೇಸ್ ಇದೆಯೇನ್ರಿ? ಯಾರಾದ್ರೂ ತಪ್ಪು ಮಾಡಿರುವ ಶಾಖೆಯಲ್ಲಿ ಬೇರೆ ಧರ್ಮವನ್ನ ಬೇರೆ ಜಾತಿಯನ್ನ ಹೀಯಾಳಿಸಿರೋದೆಲ್ಲಾದ್ರೂ ನೋಡಿದಿರೇನ್ರಿ? ಏನು ಇಲ್ದೆ ಯಾವನೋ ಹೇಳ್ದ ಟೈಪ್ ಮಾಡಿದ್ರಿ ಮುಖ್ಯಮಂತ್ರಿ ಕಳಿಸ್ತಿರಲ್ಲ. ನಿಜಕ್ಕೂ ನಿಮಗೆ ವಿವೇಚನೆನೇ ಇಲ್ಲ ಅಂತ ಅನ್ಕೋಬೇಕಾಗತ್ ನಾವು. ಯಾಕೆಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಮತ್ತೆ DKಶಿಯ ಮಧ್ಯೆ ನಡೀತಾ ಇರುವಂತ ಈ ಏನು ವಾರು ನಡೀತಾ ಇರುವಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬಿಡ್ತಾರೆ ಅಂತಿತ್ತು. ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗಿಂತ ನಾನೇ ರೇಸಲ್ಲಿ ಇದ್ದೀನಿ.